ಅಯ್ಯಯ್ಯೋ, ಏನಿದು
ಅಹ್, ಏನಿದು ಸುಜಾತ, ಏನಾಗೈತಿ? ಇವು ಯಾಕೆ ಬೋಚಕ್ಕೆಲ್ಲ ಕಾಲಾಗ್ ಬಿದ್ದಾವು? ಈ- ಏನಾಗೈತಿ ಮನೆಗೆ? ಆ
ರೀ? ಯಾರ ಮನಿಯೆಲ್ಲ ಒಡೆದು ಹಾಕ್ಯಾರ್ರಿ, ಅವೆಲ್ಲ ಬೊಚಕ್. ಈಗ ಹಂಚ ಮ್ಯಾಗ ಕಾಲಿಟ್ರದ ಅದ ಸಪ್ಪಳ ಬರಕತ್ತಿರದ.
ಏನ್ ಹೇಳಕತ್ತಿದಿ? ಮನೆ ಹಂಚೆಲ್ಲ ಹೊಡೆದಾಕ್ಯಾರ ಒಳಗ?
ಒಳಗ ಹಂಚಿಲ್ಲ, ಮಡ್ಗಿ ಮನಿಯಲ್ಲ, ಅಲ್ಲೇನು ಲುಕ್ಷಣ ಆಗೈತ ಗೊತ್ತಿಲ್ಲಂಗ. ಒಳಗ್ ಹೋಗಿಲ್ಲಲ್ಲ, ಇಲ್ಲೇ ಅದೀವಿ ಇನ್ನ. ಇದು ಪಡ್ಸಾಲಾಗ ಅದೀವಿ, ಬಂಕ್ದಾಗ, ಹೊರಗ ಬಂಕ್ದಾಗ ನಿಂತೀವಿ. ಪೂರಾ ಬಂಕ ಎಲ್ಲ ಒಡೆದು ಹಾಕ್ಬಿಟ್ಟಾರ.
ಸರಿ ಇಲ್ಲ ನಿಮಿಷ, ಎಂತ ಪರಿ ಬಿದ್ದಾವಲ್ಲ ಬೋಚಕ್ಕು, ಏನಾಗಿತ್ತು ಅನ್ನೋದು ನನಗೂ ಗೊತ್ತಾಗೋಲ್ದು.
ಅಯ್ಯೋ, ನೀವ್ ಅಲ್ಲೇ ಇರ್ರಿ, ಬರಕ್ ಹೋಗ್ಬೇಡ್ರಿ. ಕಾಲ ಕೈಯಾಗ ಏನ್ ಬೇಕದ ಬಿದ್ದಾವು. ನಿಮ್ ನೀವ್ ಅಡ್ಡಾಡಕ ಗೊತ್ತಾಗೋದಿಲ್ಲ, ಅಲ್ಲೇ ನಿಂದಿರಿ. ತಡ್ರಿ, ಈ ಕಡೆ ಕುಂದ್ರುವಂತ್ರಿ ಅಂತ ಒಂದಿಟ್ಟು ಸ್ವಚ್ಛ ಮಾಡ್ತೀನಿ ಇದನ್ನ. ಬರ್ರಿ, ನೀವಿಲ್ಲಿ ಕುಂದ್ರಿ, ನಾ ಒಳಗೋಗಿ ನೋಡ್ತೀನಿ. ಯಾಕಂದ್ರ ಆಳ್ ಮಕ್ಳೆಲ್ಲ ಇಲ್ಲಿ ಅಡ್ಡಾಡ್ತಾರಂತಂದು ಇದನ್ನ ಕಿಲಿ ಹಾಕಿದ್ದಿಲ್ಲ ಬಂಕನ. ಬಂಕ ನಾವ್ ಯಾವತ್ತೂ ಕಿಲಿ ಹಾಕಲ್ಲಲ್ಲ, ಗೊತ್ತೈತ್ ನಿಮಗೂ. ಮನಿನ ಕಿಲಿ ಹಾಕಲ್ಲ. ಮತ್ ಮೂರು ಮಂದಿ ಹೋಗಿದ್ವಿ ಅಂತಂದು ಒಳಗ ಕ್ವಾಣಿ ಪಡ್ಸಾಲಿ ಎಲ್ಲ ಹಾಕಿದ್ವಿ. ಹೋಗಿ ನೋಡ್ತೀನಿ ಏನಾಗೈತೆ ಅಂತಂದು. ನೀವು ಬರ್ರಿ ಇಲ್ಲಿ ಕುಂದಿರಿ. ಕೈ ಕೊಡ್ರಿ ಇಲ್ಲಿ, ಕೊಡ್ರಿ, ಮೆಲಕ್ ಬರ್ರಿ ಕಡೆಗೆ.
ನನಗೆ ಗೊತ್ತೈತಿ, ಇದಕ್ಕೆಲ್ಲ ಕಾರಣ ಯಾರು ಅನ್ನೋದು ನನಗ ಗೊತ್ತೈತಿ. ಅವ್ರನ್ನ ಮಾತ್ರ ಯಾವ್ದ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ.
ಅಯ್ಯೋ, ಯಾಕೆ ಹಿಂಗ್ ಸಿಟ್ ಮಾಡ್ಕೊಳತ್ತೀರಿ? ಸಮಾಧಾನ ಮಾಡ್ಕೊಳ್ರಿ. ಕೊಡ್ರಿ ಇಲ್ಲಿ ಕೈ ಕೊಡ್ರಿ, ಬರ್ರಿ ನೀವು ಮೊದ್ಲು ಕುಂದಿರಿ. ಇಲ್ಲೆಲ್ಲ ಸ್ವಚ್ಛ ಮಾಡಿ ಬರ್ರಿ ಇಲ್ಲಿ. ಚಾಪಿ ಗೀಪಿ ಎಲ್ಲ ಬಂಕ್ ತುಂಬಾ ಬಂಕ್ ಎಷ್ಟಿದ್ವಲ್ಲ ನಮ್ಮ ಹಂಚು ಅಷ್ಟು ಲುಕ್ಷಣಿ ಮಾಡ್ಯಾರ. ಏನ್ ಮಾಡ್ಬೇಕು ಇವ್ರಿಗೆ ಅಂತಿ ನಾನು. ಕೊಡ್ರಿ ಕೈ ಕೊಡ್ರಿ. ಮುತ್ತಣ್ಣ ಮನೆಯಾಗ ಇದ್ನಲ್ಲ, ತಡ್ರಿ ಒಂದ್ ನಿಮಿಷ, ಮೊದ್ಲು ನೀವು ಬರ್ರಿ.
ಹ್ಮ್, ಎಲ್ಲದಿ?
ಹ್ಮ್, ಹಿಡ್ಕೊರಿ, ಬರ್ರಿ. ಮೆಲ್ಕ ಅಲ್ಲಿ ಬಾಳ ಬೋಕೆದವು, ಹುಷಾರಾಗಿ ಬರ್ರಿ. ಈ ಕಡೆ ಬಾ, ಈ ಕಡೆ ಬರ್ರಿ, ಕುಂದರಿ ಇಲ್ಲಿ. ಹಾ, ಮೆಲ್ಕ ಕುಂದಿರಿ, ಇಲ್ಲೇ ಇಲ್ಲೇ ಕುಂದಿರಿ, ನೀವಿಲ್ಲೇ ಕುಂದಿರ್ರಿ. ನಾ ಮುತ್ತಣ್ಣನ್ ಕರಿತೀನಿ. ಮುತ್ತಣ್ಣ, ಮುತ್ತಣ್ಣ.
ಯವ್ವ ಬಂದ್ರಿ ಯಾಬೆ ನೀವು? ಚಲೋ ಆತ್ರಿವ ಯವ್ವ. ಇಲ್ಲೋಡ್ರಿ ಯವ್ವ, ಮನಿ ಮಾಡಿರೋದು. ಆ ಇಲ್ಲೋಡು, ಎಷ್ಟು ಬ್ಯಾಡ ಬ್ಯಾಡ ಅಂದ್ರೂ ಹೆಂಗೆಲ್ಲ ಮಾಡಿದ್ರು ಗೊತ್ತೇನವ್ವ.
ಯಾರ್ ಮುತ್ತಣ್ಣ? ಯಾರ್ ಬಂದಿದ್ರು? ಯಾರ್ ಮನಿ ಮ್ಯಾಗ ಇಷ್ಟಿತ್ತು? ಯಾರ್ ಮಾಡಿರೋದಿದ್ನೆಲ್ಲ? ಒಳಗ ಸಾಮಾನ ಎಲ್ಲ ಸಂದಕ್ತನು ಅವು ಏನಾರ ಆಗ್ಯಾವನ?
ಇಲ್ರಿ, ಅವರ ಒಳಗ್ ನುಗ್ಗಿದಾರನ ನುಚುಣ್ಕಿ ಹತ್ತಿ ಹಂಚ್ ಮ್ಯಾಗ ಹಾರಾಡಿ ಎಲ್ಲ ಒಗದಾಡಿ ಇದನ್ನ ಊಟ ಮೊದ್ಲು ಪುಡಿ ಪುಡಿ ಮಾಡಿದ್ರಿ. ಒಳಗ್ ಹೋಗಕ ಬಾಕ್ಲ ಹೊಡ್ಯಾಕತ್ತಿದ್ರು. ನಾ ಹೋಗಿ ಊರನ್ನಾರ ನೋಸರ್ನು ಕೂಗ್ಯಾಡಿ ಕರ್ಕೊಂಬಂದಿನ್ರಿ ಕೂಡ್ಸಿ. ಅಷ್ಟಕ್ಕನ ನಿಂದ್ರಿಸಿದ್ರಿ. ಇಲ್ಲ ಅಂದಿದ್ರ ಖರೇನ ರೀ, ಒಳಗ್ ಹೋಗಿ ಇನ್ನೊಂದಿಟ್ರ ಮುಪ್ಪರಗಳಿ ಮಾಡಿರ್ರಿ.
ಯಾರ ಯಾರು ಮುತ್ತಣ್ಣ ಇದನ್ನೆಲ್ಲ ಮಾಡಿರೋದು ಯಾರು?
ಅವರ ದೊಡ್ಡಪ್ಪರ್ರಿ. ಅಂದ್ರ ನಮ್ಮ ವಿರೂಪಾಕ್ಷಣ್ಣರ ಅಪ್ಪ, ಆಮೇಲೆ ಅವ್ರ ಚಿಕ್ಕಪ್ಪ, ಚಿಕ್ಕಪ್ಪನ ಮಕ್ಕಳು, ನಾಲ್ಕೈದು ಮಂದಿ ಆಳ್ ಮಕ್ಕಳು ಎಲ್ಲರೂ ಬಂದಿದ್ದರ್ರಿ. ಅವ್ರ ರೀ ಇಷ್ಟೆಲ್ಲ ರಗಳಿ ಮಾಡಿದ್ದು. ಆಮೇಲೆ ಅವಾಗ ಒಬ್ಬಾಕಿ ಬಂದಿದ್ಲಲ್ರಿ ಕುಣಿಯಾಕಿ, ಆಕಿನ ಅವ್ರ ಜೊತೆಗೆ ಇದ್ದಲ್ರಿ. ಅವರ ಅವರ ಎಲ್ಲಾರು ಸೇರೇ ಇದನ್ನ ಮಾಡಿರದ್ರಿ.
ಓಹೋ, ಏನೇನ ಮಾಡಿದ್ಲು, ಯಾವ ಪ್ರಯತ್ನ ಮಾಡಿದ್ರು ಏನೂ ಆಗ್ಲಿಲ್ಲಲ್ಲ, ಅದಕ್ಕ ಈ ತರ ಮಾಡಕತ್ತಾಳನ. ನಮ್ಮನ್ನ ಬೀದಿಗೆ ಬಂದ್ ನಿಂದ್ರಿಸ್ಬೇಕಂತಂದು ತಯಾರಾಗಿ ಇಂಥ ಪರಿ ಹಾಳು ಮಾಡ್ಯಾಳನ. ಏನ್ ಮಾಡ್ಬೇಕು ಮುತ್ತಣ್ಣ ರೀ, ಏನ್ ಮಾಡಣ್ರಿ ಈಗ?
ಆಕಿನ ಸುಮ್ಮನೆ ಹೋಗ್ಲಿ ಬಿಡು ಅಂತ ಬಿಟ್ಟಿದ್ದ ತಪ್ಪಾಗ್ಬಿಡ್ತು. ಅದೇನ ಅಂತಾರಲ್ಲ ಹಂಗ. ಅಪ್ಪಾರ, ಅವ್ರೇನ್ ನೀವು ಯಾರಾರ ಇದ್ದಿದ್ರ ಏನಾರ ಜೀವಕ್ಕೆ ಹಾನಿ ಮಾಡಾರ ಬಿಡ್ರಿ. ಹಂಗ ತಯಾರಾಗಿ ಬಂದಿದ್ಲು ಬಿಡ್ರಿ ಆಕೆ ಅಷ್ಟ್ರನ್ನು ಕರ್ಕೊಂಡು. ನೋಡ್ರಿ ಹಿಂಗ ಮಾಡಿದ್ರು ನನಗ, ನನ್ನ ಮನೆಯಿಂದ ಹೊರಗೆ ಹಾಕ್ಯಾರ, ಹಂಗ ಮಾಡಿದ್ರು, ನಂಬ್ಸಿ ನಂಬ್ಸಿ ಮೋಸ ಮಾಡಿದ್ರು ಅಂತಂದು ನಾನು ಊರಾಗಿರೋ ಜನ ಕರ್ಕೊಂಬರತ್ಲಿಗೆ ರೀ ಸೌಕರ ಎಲ್ಲಾನು ವಾಪಸ್ಸು ನೀವ ತಪ್ಪನ್ನಂಗ ಹೇಳಕತ್ಬಿಟ್ಟಲ್ರಿ ಆಕಿ. ಆದ್ರ ಊರನರ್ಗೆಲ್ಲ ಗೊತ್ತಿತ್ತಲ್ರಿ ದೊಡ್ಡವರ್ ಹೆಂಗ ನೀವ್ ಹೆಂಗ, ಅದಕ್ಕ ಯಾರು ಅವ್ರನ್ನ ಮಾತು ನಂಬ್ಲಿಲ್ಲ. ಇದು ಮಾಡಿರೋ ತಪ್ಪು ಹಂಗ ಹಿಂಗಂತ ಬೈಯಾಕತ್ರು. ಅವಾಗ ಕಾಲ್ ಕಿತ್ತರಿ. ಮತ್ತ ಅಷ್ಟನತ್ಲೆ ಇಷ್ಟು ಲುಕ್ಷಣ ಆಗೇ ಬಿಟ್ಟಿತ್ರಿ. ನಾ ಹೋಗಿ ಕರ್ಕೊಂಬರತ್ಲಿಗೆ ನೋಡ್ರಿ ಇಲ್ಲಿ ನನಗೂ ಹೊಡ್ದಿರೋದು ರಕ್ತ ಎಲ್ಲ ಹೆಂಗ್ ಹೆಪ್ಪಗಟ್ಟೈತಿ, ಹಂಗ ದನ ಬಡ್ದಂಗ್ ಬಡ್ದಾರಿ, ಮೈ ಎಲ್ಲ ಹಸಿರುಗಟ್ಟೈತಿ. ದೊಡ್ಡ ದೊಡ್ಡ ದೊಣ್ಣಿ ತಗೊಂಬಂದಾರಿ, ಒಡ್ಗಟ್ಟಿಗೆ ಒಡ್ಗಟ್ಟಿಗೆಲೆ ಹೊಡ್ದಾರ್ರಿ. ನಾನು ಹೆಂಗ್ ತಡ್ಕೊಂಡೇನ. ಅವರು ಕಾಳ ಬೈರ ಪುಟ್ಲಕ್ಷ್ಮ ಎಲ್ಲಾರು ಕೆಲಸ ಮಾಡಕ್ ತೋಟದಾಗದಾರ್ರಿ. ನಾನು ಒಬ್ಬವನ ಇಲ್ಲಿ ಮನಿ ಕಾಯಕ. ಹಿಂಗಾದ್ ನೋಡ್ರಿ ಅಪ್ಪರ. ಅವ್ರ ಯಾಕೆ ಬರ್ಲಿಲ್ರಿ? ಅವ್ವ ಮದ್ಮಗಳ ಜೊತೆಗೆ ಹೋದ್ಲು. ಅಲ್ಲಿ ಮುತ್ತೈದರು ಯಾರೂ ಇದ್ದಿದ್ದಿಲ್ಲ, ಈಗ ಹೋಗಕ್ ಹಂಗಿಲ್ಲಲ್ಲ ಅಂತ ಹೇಳಿ ಅವನ್ ಕಳಿಸಿ ಬಂದೆ. ಅದ ತಪ್ಪಾತು. ಅಂದಂಗ ಮುತ್ತಣ್ಣ, ಇಲ್ಲಿ ಒಂದಿಟ್ಟು ಯಾರಿಗಾರ ಸ್ವಚ್ಛ ಮಾಡಕ್ ಹೇಳು. ಭಾಳ ಲುಕ್ಷಣಾಗೈತನ ಇಲ್ಲಿ, ಭಾಳ ಲುಕ್ಷಣಿ ಮಾಡ್ಯಾರಿ. ಹ್ಮ್ ಆತು. ಅದಕ್ಕೊಂದು ಎಲ್ಲಾನು ಇದಕ್ಕೆ ಸ್ವಚ್ಛ ಮಾಡಕ್ ಹೇಳಿ ಹಂಚು ಪಂಚು ಎಲ್ಲ ಕಿತ್ತಾವ ನೋಡು. ಆಮೇಲೆ ಇವ್ರದ್ದು ಇದಕ್ಕೆ ಹೋಗಿ ಹೇಳಿ ಬಾ. ಏನದು ಬಟ್ಟಿಗೆ ಹೋಗಿ, ಇಟ್ಟಂಗಿ ಬಟ್ಟಿಗೆ ಹೋಗಿ ಹೇಳಿ ಬಾ. ಅಲ್ಲಿ ಮಾಡ್ತಿರ್ತಾರ ಅವ್ರು ಇವನ್ನ ಹಂಚ. ಅವ್ರಿಗೆ ಹೇಳಿದ್ರ ಎಷ್ಟು ಹೊತ್ತು ಏನು ಕರ್ಕೊಂಬಾ ನೀ ಅವ್ನ ಇವನ್ನ ಮೇಸ್ತ್ರಿ ಕರ್ಕೊಂಬಾ ಹೇಳ್ತೀನಿ. ಅವ ನೋಡಿ ಎಷ್ಟು ಹಂಚೋಕವು ಏನು ನೋಡಿ ಹೇಳುವಲ್ಲಕ್ಕ, ನೀ ಹೋಗಿ ತರ್ವಲ್ಲಕ್ಕ. ಮೊದ್ಲು ಹೇಳಿ ಹಂಗ ಹೋಗಿ ಅವನ್ನ ಕರ್ಕೊಂಬ ನಿಂತ ಮೆಟ್ಟಕಿನ ಮೇಲೆ. ಯಾಕಂದ್ರ ಅವು ಇಲ್ದ ನನಗೂ ಕೈ ಕಾಲು ಆಡ್ವಲ್ವಿ ಇಲ್ಲಿ. ಆಕಿ ಪಾಪಕಿಗೂ ಏನೂ ಗೊತ್ತಾಂಗಿಲ್ಲ. ನೀನು ಮೊದ್ಲು ಮೇಸ್ತ್ರಿಗೆ ಹೇಳಿ ಅವು ಸುದ್ದಿ ಮುಟ್ಸು ನಡೀನಿ. ಈಕಿನ ಸುಜಾತ.
ಹ್ಮ್.
ತಿಳಿತು, ತಂದು ಕೊಡ್ತೀನಿ ತಡ್ರಿ. ಮುತ್ತಣ್ಣ ಇಲ್ಲೇ ಇರ್ರಿ, ಹೋಗಿ ರೊಕ್ಕ ತಗೊಂಬಂದು ಕೊಡ್ತೀನಿ.
ಆತ್ರಿವ, ಒಳಗಂಕ್ರು ಹೋಗಿಲ್ರಿ. ನನಗೂ ಅದ ಹೆದರಿಕೆ ಆತು. ಕಾಗದ ಪತ್ರ ಎಲ್ಲ ಬಂಗಾರ ಸಾಮಾನ್ ಗಿಮಾನ್ ಎಲ್ಲ ಹಂಗ ಇಟ್ಟು ಹೋಗ್ಯಾರ ಅವರು. ಎಲ್ಲಿ ಏನ್ ಮಾಡ್ತಾರನ ಇವ್ರಂತ ನನಗಂಕ್ರು ಕರೇನ ಹೆದರಿಕೆ ಆಗಿತ್ರಿ. ಒಳಗ್ ಹೋಗಿಸ್ಕೊಡ್ಲಿಲ್ರಿ ಅವರ. ಖರೇನ ಒಳಗ್ ಯಾರನ್ನೂ ಹೋಗಿಸ್ಕೊಟ್ಟಿಲ್ಲ ನೋಡ್ರಿ.
ಆತಣ್ಣ ಆತ, ನೀವೆಲ್ಲ ನಿಂದಿರಿ, ಎರಡು ನಿಮಿಷ ಬಂದೆ. ಇನ್ನು ಒಳಗೆ ಏನೇನಾಗೈತೆ ಏನೋ, ಬಾಗಿಲು ತೆಗಿತೀನಿ.
ಸುಜಾತ, ಏನಾಗೈತಿ? ಭಾಳ ಏನ್ರ ಆಗೈತೇನ?
ಇಲ್ರಿ, ಅಂದ್ರ ಇದು ಮಡ್ಗಿ ಮನಿ ಅಲ್ಲ, ಒಂದಿಟ್ ಮಣ್ಣು ಉದುರ್ದಂಗ ಆಗೈತೆ ಅಷ್ಟ, ಏನು ಬಾಳ ಲುಕ್ಷೇನ್ ಆಗಿಲ್ಲ ತಗೋರಿ. ಕಸ ಅಂದ್ರೆ ಇದು ಸರಿ ಹೋಕತಿ. ತಂತಾಡ್ರಿ ರೊಕ್ಕ.
ಯವ್ವ, ಒಳಗ ಏನಾರ ದಂಗಡ ಬಂಗಡಿ ಮಾಡ್ಯಾರನ? ದಕ್ ದಕ್ಕಡಿ ಮಾಡ್ಯಾರ? ಯಾಕಂದ್ರ ಮ್ಯಾಗನು ಹತ್ತಿದ್ರು, ಧಗ್ ಧಗ್ಗ ಕುಣಿದಾಡಿದ್ರು ಬಿಡು. ಅದೇನು?
ಹ್ಞೂ ಮುತ್ತಣ್ಣರ, ಒಂದಿಟ್ಟು ಒಳಗಿಂದ ಮಣ್ಣು ಸೋರ್ದಂಗ ಆಗೈತಿ. ಅದು ದಪ್ಪ ಇರತ್ತಲ್ರಿ ಮಣ್ಣು, ಅಷ್ಟೇನು ಇದಾಗಿಲ್ಲ ಮಡ್ಗಿಗೆ. ಮಡಿಗಿ ಮ್ಯಾಗ ಮಣ್ಣು ಐತಲ್ಲ, ಒಂದಿಟ್ಟು ಮಣ್ಣು ಉದುರಿ ಒಂದಿಟ್ಟು ಇದಾಗೈತೆ ಆಟ. ಏನು ಜಾಸ್ತಿ ಏನು ತೊಂದ್ರೆ ಇಲ್ಲ. ಇವ್ರನ್ನ ಒಳಗೆ ಕುಂದರ್ಸ್ತೀನಿ ರೀ, ನಾನು ಕುಂದರ್ಸ್ತೀನಿ, ನೀವು ಹೇಳ್ದಂಗೆ ಕರ್ಕೊಂಬರ್ರಿ. ಇದು ಒಂದಿಟ್ಟು ನಾನು ಎಲ್ಲರೂ ಎತ್ತಿಡ್ತೀನಿ. ತೋರಿ ಈ ರೊಕ್ಕ ತೋರಿ.
ಮುತ್ತಣ್ಣ, ಆದಷ್ಟು ಲಘು ಕರ್ಕೊಂಬಾರಪ್ಪ ಅವನ್ನ. ನನಗೂ ಕರೆನ ಕೈಕಾಲು ಆಡುವಲ್ಲು. ನಾನಂತರೂ ಯಾವತ್ತಿದ್ರು ನಾವು ಮುಂದದಳ, ನಾನು ಹಿಂದ, ಅವನ ಹಿಂದ ಯಾವತ್ತಿದ್ರು. ಹೋಗು ಕರ್ಕೊಂಬ ಸರ ಸರ. ಹಂಗ ಹೇಳೋಗೊಂದಿಟ್ಟು ಇದನ್ನ ಸ್ವಚ್ಛ ಮಾಡಕ್. ಹ್ಞೂನ್ರಿ. ಅಪ್ಪನಿಸ್ಕೊಂಡಿರತ್ತಾಗ ಏಟೇಟು ಕಾಳಜಿಲ್ಲ ಖಬರಿಲ್ಲ. ಈ ಕುಡ್ಡು ಮಗನ ಇಟ್ಕೊಂಡು ಏನು ಮಾಡ್ತಾಳ ಅವು ಅನ್ನೋದು ಅದು ಗೊತ್ತಿಲ್ಲ. ಎಲ್ಲದಕ್ಕೂ ಎಲ್ಲದಕ್ಕೂ ಕಾರಣನ ಕಾರಣನ ಏನು ಮಾಡೋಕ್ಕಾಗಲ್ಲ.
ಅಣ್ಣ, ಅದ್ಯಮ್ಮ.
ನೋಡ್ ನೋಡ್ ನೋಡ್, ಇನ್ನ ನನ್ನ ಬಾಯಾಗಕ್ಕಿ ಹೆಸರು ತೆಗ್ದಿಲ್ಲ, ಬಾಗಿಲು ಬಂದ್ ಬಂದು ಅಣ್ಣ ಅತ್ತಿಗೆ ಅಂತ ಕರಿತಾವಡು. ಎಷ್ಟಿದ್ದಾಳೆ ಈಕಿ?
ಅಯ್ಯೋ, ನೀವು ಸಮಾಧಾನ ಆಗ್ರಿ, ಏನಾಗೈತಂತಂದ್ರೆ ನೋಡೋಣ, ಒಂದ್ ಸ್ವಲ್ಪ ಸಮಾಧಾನ ಇರ್ತೀರನ? ಹಿಂಗ್ ನೀವು ಸಿಟ್ ಮಾಡೋದ್ರಿಂದ ಏನು ಕೆಲಸ ಆಗಲ್ಲ ರೀ, ಒಂದಿಟ್ಟು ಸಮಾಧಾನ ಆಗ್ರಿ. ಯಾರು ಬರ್ರಿ ಒಳಗ? ಹಾ ಬಂದಿವ್ರಿ. ಅಲ್ಲ, ಏನಾಗೈತ್ರಿ ಇದು? ಯಾಕೆಲ್ಲ ಹಂಚುದ್ರಿ ಅವ್ರಿ? ಅದ್ಕೆಮ್ಮ, ಅವು ಎಲ್ಲೋಗಿಲ್ರಿ?
ಅಯ್ಯಯ್ಯೋ ಭಾವ, ಏನಿದು? ಯಾಕೆ ಹಿಂಗ್ ಮನೆಯೆಲ್ಲ ಹಿಂಗಾಗೈತಿ? ಏನಾತ? ಹೆಂಗ್ ಇರ್ತೀರಪ್ಪ ಈ ಮನ್ಯಾಗ ಅಂತೀನಿ ನಾನು. ಆ ಏನಿದೆಲ್ಲ? ಎಲ್ಲಿ ಹೋಗಿದ್ರಿ ನೀವು? ಮನ್ಯಾಗ ಇದ್ದಿದ್ದಿಲ್ಲನ? ಏನಾತಪ್ಪ ವಿರೂಪಾಕ್ಷಿ? ಏನಿಲ್ಲ, ಏನೂ ಆಗಿಲ್ಲ. ನೀವ್ಯಾಕೆ ಬಂದಿರಿ? ಏನೈತೆ ಅವಶ್ಯಕತೆ ನೀವು ಇಲ್ಲಿ ಬರೋದು? ಈಗ ಯಾಕೆ ಬಂದ್ಲು ಸುಜಾತ? ಈಕಿನ್ ಯಾರು ಮನೆಗೆ ಕರ್ಸಿದ್ದು? ಅವು ಏನ್ರ ಹೇಳ್ ಕಳ್ಸಿದ್ಲ ಈಕಿಗೆ?
ಅರೇ, ಇವ್ರು ಯಾರಂತನ ನಂಗೆ ಗೊತ್ತಾಗೋಲ್ದು. ತಪ್ಪು ತಿಳ್ಕೊಬ್ಯಾಡ್ರಿ ಅಣ್ಣಾರ, ಯಾರು ನೀವು ಅಂತ ನಂಗೆ ಕರೆ ಗೊತ್ತಾಗೋಲ್ದು.
ನೀನು ಗೊತ್ತ ಮಾಡ್ಕೊಳಷ್ಟ ದೊಡ್ಡ ಮನುಷ್ಯರು ಇವ್ರಲ್ಲ. ನೀನು ಗೊತ್ತಾಗ್ದರದ ಚಲೋ. ಇಂಥರಿದ್ದ ದೂರ ಇದ್ದಷ್ಟು ನಿನಗ ಒಳ್ಳೇದು ಸುಜಾತ, ಅರ್ಥ ಮಾಡ್ಕೋ.
ಅತ್ತಿಗೆಮ್ಮ, ನಿಮ್ದೇನ್ ತಪ್ಪಿಲ್ಲ ಬಿಡ್ರಿ, ಪಾಪ ನೀವೇನ್ ಮಾಡ್ತೀರಿ. ನನ್ನನ್ನು ಚಂದಾಗ ನಿಮ್ಮ ಮದ್ವೆ ಕರೆದಿದ್ರ ನಾನು ಬಂದು ನಾ ಕಾಳು ಅಕ್ಕಿ ಅಕ್ಕಿ ಕಾಳು ಹಾಕಿ ಮದ್ವ್ಯಾಗ ನಮ್ಮ ಅಣ್ಣನ ಮದುವೆ ಅಂತ ಹಿಂದ ಮುಂದ ಲುಟು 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 ಓಡಾಡಿದ್ರ ನಿಮಗೂ ಗೊತ್ತಾಕಿತ್ತ. ನಾನು ತಾಳಿ ನೀ ನಿಮಗೆ ತಾಳಿ ಕಟ್ಟ್ಯಾನಲ್ಲ, ಅವ್ನ್ ಬೆನ್ನಿಗೆ ಬಿದ್ದು ಸ್ವಂತ ತಂಗಿ ಅಂತಂದು ಮತ್ತ ಕರ್ದಿಲ್ಲ ಮಾಡಿಲ್ಲ, ಮತ್ತೆ ಹೆಂಗ್ ಗೊತ್ತಾಗುತ್ತ? ಹಜ ಇದ್ಯಾ ನಾಯಿ ಏನು ಎಂತ ಹೋದ್ರತ್ತವನವನ ನಮ್ದ ನಾಯಿ ಅದು ಬೇರೆ ಯಾರ್ದು ಅಲ್ಲ. ಓಹೋ ಚಿಗವರ, ನಾ ನಿಮ್ಮನ್ನ ಯಾವತ್ತೂ ನೋಡಿಲ್ಲಲ್ಲ, ಹಂಗಾಗಿ ನನ್ಗೆ ಗೊತ್ತಾಗಲಿಲ್ಲ. ಬರ್ರಿ ಒಳ ಬರ್ರಿ ಕಾಕಾರ, ಬರ್ರಿ ಒಳಗೆ.
ಆ ನೋಡವ, ನನ್ನ ಮಗಳಂದ್ರೆ ನಿನ್ನಂಗಿರ್ಬೇಕ. ಏ ನಮ್ಮ ವಿರೂಪಾಕ್ಷಿ ಎಟ್ಟ ಆಗ್ಲಿ, ಹ್ಮ್ ಅವ ಉದ್ದಗ ಬೆಳದಾನ, ಬುದ್ಧಿ ಬುದ್ಧಿಲ್ಲ. ಬಾ, ನೀವ್ಯಾಕ್ ಬಂದ್ರಿ? ನಿಮ್ಮನ್ ಯಾರು ಇಲ್ಲಿ ಕರ್ದಾರು? ಎದಕ್ ಬಂದಿರ್ ನೀವ್ ಇಲ್ಲಿಗ?
ಅಯ್ಯೋ, ಒಂದಿಟ್ಟು ಸಮಾಧಾನ ಮಾಡ್ಕೋತೀರೇನ? ನೀವು ಒಳಗೆ ಬರ್ರಿ. ಅವರು ಇಲ್ರಿ, ಅಲ್ಲಿ ನಮ್ಮ ತಂಗಿ ಮದುವೆ ಇತ್ತು, ಅಲ್ಲಿ ಬಂದಿದ್ರು. ಮದ್ಮಗಳ ಜೊತೆಗೆ ಹೋಗಕ್ ಮುತ್ತೈದರನ್ನ ಯಾರು ಇದ್ದಿದ್ದಿಲ್ಲ ಅಂತ ಹೇಳಿ ಅವ್ರನ್ನ ಕಳಿಸಿವಿ. ಬರ್ಬೋದ್ರಿ ನಾಳೆ ಮುಂಜಾನೆ ಇಟ್ಟತ್ತಿದ್ರು. ಹಾ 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 ಬರ್ಲಿ ಬರ್ಲಿ, ಚಲೋನ ಆತು ಅವು ಇಲ್ದೇ ಇರೋದು ಮನ್ಯಾಗ. ಇಲ್ಲ ಅಂದಿದ್ರೆ ನನ್ನ ಒಳಗೆ ಇಲ್ಲಿವರೆಗೂ ಬರಕ್ ಕೊಡ್ತಿದ್ದಿಲ್ಲ. ಅಂದಂಗ ಅದಕ್ಕೆಮ್ಮ ಏನಿದು ಇಂಥ ಪರಿ ಎಲ್ಲ ಹಿಂಗ್ಯಾಕಾಗ್ಯಾವ ಹಂಚ? ಏನ್ ಗಾಳಿ ಈ ಮನೆಗೆ ಆಟ ಬೀಸಿತ್ತ ಏನ?
ಹಾ, ನಿನ್ನಂತ ಬಿರುಗಾಳಿ ಬರ್ತಂತಂದು ಮೊದ್ಲಕ ಸುಂಟ್ರಗಾಳಿ ಬೀಸಿತ್ತು, ಬಂದಲ್ಲೀಗ. ಇನ್ ಇನ್ನೇನಿಲ್ಲ, ಇನ್ನ ಇನ್ ಸುನಾಮಿ ಬಂದ್ ಎಲ್ಲಾ ಕೊಚ್ಕೊಂಡ್ ಹೋಗುತ್ತ.
ಅಣ್ಣ, ಏನ್ ಮಾತಾಡಕತ್ತಿ ನೀನು? ಈ ಮನಿ ಮಗಳದಿ ನಾನು.
ಅದೆಲ್ಲ ಬ್ಯಾಡ ನನಗ. ಈ ಮನಿ ಮಗಳು ಅದೇನ ನನಗೆ ಗೊತ್ತೈತಿ, ನನ್ ಬೆನ್ ಹಿದ್ದು ಬಿದ್ದದಕ್ಕಿ ಅಂತಾನೂ ನನಗೆ ಗೊತ್ತೈತಿ. ಅದ ನೀ ವಾಪಸ್ ನಂಗ ಹಲಾಮಲ ತಿಳಿಸಿ ಹೇಳೋ ಅವಶ್ಯಕತೆನೂ ನನಗಿಲ್ಲ. ಅರ್ಥ ಆಗತ್ತನ ಹೇಳೋದು? ಈಗ ಎದಕ್ ಬಂದಿ ನೀನು? ಏನೈತಿ ನಿನ್ನ ಕೆಲಸ ಇಲ್ಲಿ? ನಿನಗೆ ಏನ್ ಬೇಕೋ ಅದನ್ನೆಲ್ಲ ಕಸ್ಕೊಂಡ್ ಹೋಗಿಲ್ಲ ಅವಾಗನ.
ಅಣ್ಣ, ಏನ್ ಕಸ್ಕೊಂಡು ಹೋಗಿನಪ್ಪ ನಾನು?
ಸೀಮಾ ಬೇಡ, ಸುಮ್ನಿರು, ಸಮಾಧಾನ ಮಾಡ್ಕೋ. ಹ್ಮ್ ಹ್ಮ್
ಅಣ್ಣ, ನೀನು ಬ್ಯಾಡ ಅಂದ್ರೂ ನಾನು ಮದುವೆ ಆಗಿರೋದು ಇವ್ರನ್ನ ತಪ್ಪು. ನಾನೇನು ನಾನ ಇಷ್ಟಪಟ್ಟು ಓಡೋಗ್ ಬ ಮದುವೆಗಿಲ್ಲ ಚನ್ನಬಸುನ. ಏನು ಸ್ವಾದ್ರ ಮಾವ ಮದುವೆ ಆಗು ಮದುವೆ ಅಂತಂದು ಮೊದ್ಲು ಅವ್ವನೂ ಹೇಳಿದ್ಲು. ಆಮೇಲೆ ಒಮ್ಮಿದ್ದ ಮಕ್ಳು ಬೇಡ ಆತನ ಮದುವೆ ಆಗ್ಬಿಡಂದ್ರ ಹೆಂಗ್ ಬಿಟ್ಬಿಡಕ್ ಬರ್ತಾ? ಮನಸ್ ಕೊಟ್ಬಿಟ್ಟಿದ್ ಜ್ಞಾನ ಆಗ್ಲಲ್ಲಿ ಆ ಅವಾಗ್ಲೇ ಮತ್ತ.
ಇದ್- ಈಗ ನಿನಗೆ ಇಲ್ಲಿ ಕರೆಸಿ ಯಾಕೆ ಮಾಡ್ದಿ ಏನ್ ಮಾಡ್ದಿ ಅಂತ ಯಾರು ಕೇಳಕತ್ತಾರ? ಅದನ್ನ ಯಾಕೆ ನೀ ಸಮರ್ಥನೆ ಮಾಡ್ಕೊಳಕ್ ಬಂದು ಇಲ್ಲಿ ನಿಂತಿದಿ? ಆ?